ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಖಾರದ ಚಪಾತಿ ಮಾಡಿ ತೋರ್ಸಾಕತ್ತೀವ್ರಿ. ಎಲ್ಲರೇ ಪ್ರವಾಸಕ್ಕದು ಹೊಂಟ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಮಾಡ್ಕೊಂಡ ಮೊಸರು ಜೊತೆ ತಿನ್ನುವಂತಹ ಖಾರದ ಚಪಾತಿ ನಿಮ್ಗೆ ಭಾಳ ಇಷ್ಟ ಆಗ್ತಾವ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಅತಿ ಸುಲಭವಾಗಿ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಈಗ ಮೊದಲಿಗೆ ನಾವು ಒಂದು ಪರಾತ್ನ್ಯಾಗ ಅಥವಾ ಒಂದು ಪ್ಲೇಟ್ನ್ಯಾಗ ಗೋಧಿ ಹಿಟ್ಟನ್ನು ತೊಗೊಳ್ಳೋರಿ. ಒಂದು 2 ಕಪ್ ಅಷ್ಟು ನಾವು ಗೋಧಿ ಹಿಟ್ಟನ್ನು ತೊಗೊಂಡು, ನೀವು ಕಡಿಮೆನೂ ತೊಗೊಳ್ಬೋದು ರೀ. ಈಗ ಆ ಗೋಧಿ ಹಿಟ್ಟಿಗೆ ಕೆಂಪು ಖಾರದ ಪುಡಿಯನ್ನು ನಾವು ಸೇರಿಸ್ಬೇಕಾಕದ್ರಿ. ಅದಾದ ನಂತರ ನಾವಿಲ್ಲಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೊಂಡೋರಿ ಇದ ಗೋಧಿ ಹಿಟ್ಟಿನಾಗನ. ಹಂಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಜೀರಿಗೆ ಪೌಡಿ ಅಥವಾ ಜೀರಿಗೆ ಪೌಡ್ರನ್ನು ಹಾಕೊಂಡೋರಿ. ಅದಾದ ನಂತರ ಸ್ವಲ್ಪ ಜೀರಿಗೆ, ಅದಾದ ನಂತರ ನಾವಿಲ್ಲಿ ಧನಿಯಾ ಕಾಳಿನ ಪುಡಿ ಅಂದ್ರೆ ಇದರಿ ಕೊರಿಯಾಂಡರ್ ಪೌಡ್ರನ್ನು ಹಾಕೋಣ. ಮುಂದಕ್ಕೆ ಏನ್ರಿ ಅಂತಂದ್ರೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೋಣರಿ. ಎಳ್ಳು ಹಾಕಿದ ನಂತರ ಕರಿಬೇವನ್ನು ನಾವಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಹಾಕೋಣರಿ. ಇಷ್ಟೆಲ್ಲ ನೀವು ಈ ಒಂದು ಚಪಾತಿ ಮಾಡಾಕ ಗೋಧಿ ಹಿಟ್ಟಿನಾಗ ಸೇರಿಸ್ಬೇಕ್ರಿ. ಅದಾದ ನಂತರ ಮುಂದಕ್ಕೆ ಇದನ್ನು ಚಂದಂಗೆ ಒಮ್ಮೆ ನೀವು ಏನು ಮಾಡ್ರಿ, ಕಲಸ್ರಿ. ಹಂಗೆ ಡ್ರೈ ಮಿಕ್ಸ್ ಮಾಡಿರಿ. ಆಮೇಲೆ ಇದಕ್ಕೆ ನೀರು ಹಾಕಿ ಅದೆಲ್ಲ ಕಲ್ಸಕ್ಕೆ ಬರ್ತೈತಿ. ಫಸ್ಟಿಗಂತೂ ನೀವು ಡ್ರೈ ಮಿಕ್ಸ್ ಮಾಡ್ತೀರಿ. ಆಮೇಲೆ ನೋಡ್ಕೊಂಡ ಗೋಧಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಬೇಕ್ರಿ. ಉಪ್ಪು ಸೇರಿಸಿದಾದ ನಂತರ ಮತ್ತೊಮ್ಮೆ ನೀವು ಅದನ್ನು ಡ್ರೈ ಮಿಕ್ಸ್ ಮಾಡ್ಬೇಕ್ರಿ. ಈಗ ಮುಂದಕ್ಕೆ ಸ್ವಲ್ಪ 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 ನೀರನ್ನು ಸೇರಿಸ್ಕೊಂಡ ನಾವು ಹಿಟ್ಟು ನಾದಕ್ಕೆ ಚಾಲೂ ಮಾಡ್ಬೇಕ್ರಿ. ಹಿಟ್ಟು ನಾದಕ್ಕೆ ಚಾಲೂ ಮಾಡಿದಂಗೆ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ. ಯಾಕಂದ್ರೆ ಒಮ್ಮೆ ಭಾಳ ಹಾಕಕ್ಕೆ ಹೋಗಬೇಡ್ರಿ ನೀರು. ಕಣಕ ಬರೋಬ್ಬರಿ ಆಗ್ಬೇಕಂತಂದ್ರೆ ನೋಡ್ಕೊಂಡು ಎಟ್ ಬೇಕಾಕೈತಿಲ್ಲ ಅಷ್ಟೇ ನೀರು ಹಾಕಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಈ ರೀತಿ ಕಣಕ ರೆಡಿಯಾಗಿ ಬರ್ತೈತೆ ರೀ. ಏಕದಮ್ ಪದ್ಧತಿಯಾಗಿ ಚಪಾತಿ ಮಾಡಾಕ್ರಿ. ಗೊತ್ತಾತ್ರಿಲ್ಲ? ಇದನ್ನು ನೀವು ನಾದಿ ಮಿದ್ದಿ ಬರಬ್ಬರಿಯಾಗಿ ಮಾಡ್ಕೊಂಡು ಇಟ್ಕೊಳ್ಬೇಕಾಕತ್ರಿ. ನಿಮ್ಗೆ ನಾವಿಲ್ಲಿ ಬೇರೆ ಬೇರೆ ಥರ ತೋರಿಸ್ತೀವಿ. ಮೊದಲನೇದು ಹೆಂಗ್ರಿ, ಒಂದು ಉಳ್ಳಿ ಮಾಡ್ಕೊಂಡು ಕೈಯಾಗ ದೊಡ್ಡದು ಪೇಡೆ ಮಾಡ್ಕೊಂಡೆ ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಅದನ್ನು ಸ್ವಲ್ಪ ಗೋಧಿ ಹಿಟ್ಟಿನಾಗ ನಾವು ಎದ್ಕೊಂಡು ಬಂದ ಆಮೇಲೆ ಅದನ್ನು ಲಟ್ಟಸಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಇದು ಒಂದೇದು ಎಲ್ಲರೂ ಮಾಡುವಂಥ ಚಪಾತಿ ಹೆಂಗೆ ಮಾಡ್ತಿರ್ಲ ಸೇಮ್ ಟು ಸೇಮ್ ಅದೇ ರೀತಿ ಒಳಗನ. ಆದ್ರೆ ನೋಡಿರಿ, ಸ್ವಲ್ಪ ಅದಕ್ಕೆ ಗೋಧಿ ಹಿಟ್ಟು ಹಚ್ಚಿ ಮತ್ತು ಅದಕ್ಕೆ ಅರ್ಧ ಎಣ್ಣೆ ಹಚ್ಚಿ ಹಿಂಗೆ ಮಡಚೋದ್ರಿ. ಮಡಚಿದಾದ್ಮೇಲೆ ಮತ್ತೊಮ್ಮೆ ನಾವಿಲ್ಲಿ ಗೋಧಿ ಹಿಟ್ಟು ಮತ್ತು ಎಣ್ಣೆ ಹಚ್ಚಿ ಮತ್ತೊಮ್ಮೆ ಮಡಚೋದು. ಪದ್ರ ಚಪಾತಿ ಚಂದಂಗೆ ಆಗ್ತೈತ್ರಿ. ಈಗ ನೋಡಿ, ಇಷ್ಟು ಮಾಡ್ತಿರ್ಲೆ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ಚಿ ನೀವು ಲಟ್ಸಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಇದು ಒಂದೇ ರೀತಿಯ ಒಂದು ವಿಧಾನ, ಒಂದು ಮಸ್ತಾಗಿ ಮಾಡುವಂಥ ಸಿಂಪಲ್ ಆಗಿರುವಂಥ ಖಾರದ ಚಪಾತಿ. ಹಿಂಗೆ ನೀವು ಮಾಡ್ಕೋಂತ ಮಾಡ್ಕೋಂತ ಅದನ್ನು ಲಟ್ಸ್ಕೋಂತ ಹೋಗಬೇಕು. ಅದು ಮುಂದೆ ದೊಡ್ಡದಾಕೋತ ಹೋಗ್ತೈತ್ರಿ. ಇದಂತೂ ನಿಮಗೆ ಗೊತ್ತಾಗ್ತೈತಿ. ಇನ್ನು ಸಿಂಪಲ್ ಇದನ್ನೇನು ಮಾಡಿದ್ರಿ, ಇಷ್ಟು ಚಂದಂಗಿ ನೀವು ಲಟ್ಟಣಿಗೆ ಲಟ್ಸಿರಿ. ಆಮೇಲೆ ಒಂದು ತವಿ ಕಾಯಕ್ಕೆ ಹಿಡಿದು ಆಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಇದನ್ನು ಹೋಗಿ ಹಾಕ್ಬೇಕ್ರಿ. ಬೇಯಿಸೋದು ಅಷ್ಟ ಸಿಂಪಲ್, ಅಷ್ಟ ಚಂದಂಗಿನ ಬೇಯ್ತೈತಿ. ಆಮೇಲೆ ಏನು ಮಾಡ್ರಿ, ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ನೀವು ಎಣ್ಣೆಯನ್ನು ಹಚ್ಚಿ ಅದನ್ನು ಸವರ್ಬೇಕ್ರಿ. ಎಲ್ಲ ಕಡೆ ಆಗುವಂಗೆ ನೋಡ್ಕೊಂಡು ನೀವು ಸ್ವಲ್ಪ ಎಣ್ಣೆಯನ್ನು ಹಚ್ಚಿರಿ. ಹಚ್ಚಿದಾದ್ಮೇಲೆ ಅದನ್ನು ತಿರುವಿ ಹಾಕ್ರಿ. ಎರಡೂ ಮೈಯ ಚಂದಂಗೆ ಬೈತು ಅಂತಂದ್ರೆ ಈ ಒಂದು ಖಾರ ಚಪಾತಿ ಭಾಳ ಚಲೋ ಅನಿಸ್ತೈತ್ರಿ. ಆಮೇಲೆ ಈ ಒಂದು ಖಾರ ಚಪಾತಿ ಮಾಡಿದ್ರಿ ಅಂತಂದ್ರೆ ಯಾವುದೇ ರೀತಿ ನಿಮಗೆ ಪಲ್ಯ ಬೇಕ ಅಂತ ಅನ್ಸಂಗಿಲ್ಲ. ಯಾಕಂತಂದ್ರೆ ಅಟ್ಟ ಮಸ್ತಾಗಿ ಮೊಸರು ಜೊತೆ ಒಂದು ಟೇಸ್ಟನ್ನು ಕೊಡ್ತೈತ್ರಿ. ಇದು ಸಿಂಪಲ್, ಇಲ್ಲ ಹಂಗತ್ತೆ ಅಂದ್ರೂ ಬಿಸಿ ಬಿಸಿ ಭಾಳ ಮಸ್ತ್ ಅನಿಸ್ತೈತ್ರಿ. ಇದು ಒಂದೇ ರೀತಿಯ ಒಂದು ಚಪಾತಿ. ಇನ್ನು ನಮಗೆ ಎಣ್ಣೆ ಅದು ಏನೂ ಬೇಕಾಗಿಲ್ಲರಿ, ನಾವು ಡಯಟ್ ಅದು ಮಾಡ್ತೀವಿ ಅಂತಂದ್ರೆ ಜಸ್ಟ್ ನೀವು ಏನು ಮಾಡೋದ್ರಿ, ಸ್ವಲ್ಪ ಹಂಗನೆ ಪೇಡೆ ಮಾಡ್ಕೊಳ್ಳೋದು, ಆಮೇಲೆ ಹಿಟ್ಟು ಹಚ್ಚೋದು, ಹಿಟ್ಟು ಹಚ್ಚಿ ಲಟ್ಸಾಕ ಸ್ಟಾರ್ಟ್ ಮಾಡೋದು. ಯಾಕಂತಂದ್ರೆ ಎಲ್ಲಕ್ಕೆಲ್ಲರೂ ಎಣ್ಣೆ ಹಚ್ಕೊಂಡು ತಿಂತಿರಂಗಿಲ್ಲ ರೀ, ಅದಕ್ಕೆ ಅವ್ರ ಬರೀ ಹಿಟ್ಟು ಹಚ್ಚಿನೂ ಮಾಡ್ಬೋದು. ಆಮೇಲೆ ಮಡಚ್ಬೇಕಂತೇನೂ ಇಲ್ರಿ, ಮಡಚ್ಲಾರ್ದನು ಹಂಗೆ ಲಟ್ಸ್ಕೊಂತ ಲಟ್ಸ್ಕೊಂತ ಮಾಡಿದ್ರೂ ನಡೀತೈತ್ರಿ. ಗೊತ್ತಾತ್ರಲ್ಲ? ನಮ್ಮ ಕಡೆ ಇದಕ್ಕೆ ಹಿಟ್ಟು ಹಚ್ಚಿ ಚಪಾತಿ ಅಂತಾರೆ. ಒಂದು ಎಣ್ಣೆ ಚಪಾತಿ, ಒಂದು ಹಿಟ್ಟು ಹಚ್ಚಿ ಚಪಾತಿ, ಒಂದು ಪದರ ಚಪಾತಿ, ಹಿಂಗೆ ನಾವು ನಿಮ್ಗೆ ತೋರ್ಸಾಕತ್ತೀವಿ ನೋಡಿ. ಇಷ್ಟು ಲಟ್ಟಿಸಿದಾದ್ಮೇಲೆ ಇದನ್ನು ಹೋಗಿ ತವ ಮೇಲೆ ಹಂಗೆ ಹಾಕೋದು. ಇದಕ್ಕೆ ನಾವಿಲ್ಲಿ ಎಣ್ಣೆ ಅದು ತೆಳಗೇನು ಹಚ್ಚೇ ಇಲ್ಲ, ಡೈರೆಕ್ಟ್ ಹಂಗೆ ಬೇಸಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಒಂದು ಮೈ ಆದ್ಮೇಲೆ ಇನ್ನೊಂದು ಕಡೆ ನೀವು ತಿರುಗಿಸಿ ಹಾಕಬೇಕು. ಅಂದಂಗನ ಎರಡೂ ಕಡೆ ಅದು ಚಂದಂಗಿ ಚಪಾತಿ ಬೇಯ್ತೈತ್ರಿ. ಈ ಒಂದು ಸಿಂಪಲ್ ಆಗಿರೋಂಥ ಖಾರ ಚಪಾತಿ ಸ್ವಲ್ಪ ಉಬ್ಬಿ ಬರಬೇಕು ಅಂತಂದ್ರೆ ಒಂದು ಒಣ ಬಟ್ಟೆ ತೊಗೊಂಡ ಅದನ್ನು ಹಿಂಗೆ ಸ್ವಲ್ಪ ಮ್ಯಾಲೆ ಒತ್ತಿರಿ, ದಂಡಿಗೂ ಒತ್ತಿರಿ, ಅದ್ರ ಸುತ್ತ ದಂಡಿದಲ್ಲ ಅಲ್ಲಿನೂ ಒತ್ತಿರಿ, ಚಂದಂಗಿ ಸಾಫ್ಟಾಗಿ ರೆಡಿಯಾಗಿ ಬರ್ತೈತಿ. ಒಂದು ಸಿಂಪಲ್ ಆಗಿರುವಂತಹ ಎಣ್ಣೆ ಬಳಕೆ ಮಾಡಲಾರ್ದ ಬರುವಂತಹ ಒಂದು ಚಪಾತಿ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಹೋಗೋಣ ಮತ್ತೆ. ಈಗ ಎರಡು ಚಪಾತಿಯನ್ನು ನಾವು ನಿಮಗೆ ತೋರಿಸಿದ್ದೀವಿ. ಹಂಗೆ ಮೂರನೇದ ಉಳ್ಳಿ ಮ್ಯಾಲ ಉಳ್ಳಿ ಇಟ್ಟು ಮಾಡುವಂತಹ ಚಪಾತಿ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸಣ್ಣ ಸಣ್ಣ ಒಂದ ಪೇಡೆ ಮಾಡತ್ತಿದ್ರಲ್ಲ, ಅವಾಗ ಅದ್ರಾಗಣ ಎರಡು ಮಾಡ್ಕೊಳ್ದ್ರಿ. ಈಗ ಎರಡು ಮಾಡಿ ನಾವು ಅದನ್ನು ಸ್ವಲ್ಪ ಗೋಧಿ ಹಿಟ್ಟಿನಾಗ ಎದ್ಕೊಂಡು ಬರೋದ್ರಿ, ಗೊತ್ತಾತ್ರಿ. ಒಂದು ಎಣ್ಣೆ ಹಚ್ಚೋದು, ಒಂದು ಗೋಧಿ ಹಿಟ್ಟು ಹಚ್ಚೋದು, ಅದ್ರ ಮ್ಯಾಲೆ ಅದನ್ನು ಇಟ್ಟು ಸ್ವಲ್ಪ ಒತ್ತಿದಂಗೆ ಮಾಡೋದು. ಇಷ್ಟು ಮಾಡಿ ಮತ್ತೊಮ್ಮೆ ಅದಕ್ಕೆ ಗೋಧಿ ಹಿಟ್ಟನ್ನ ಹಚ್ಚಿ ನೀವು ಲಟ್ಸಾಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಲಟ್ಸ್ದಂಗೆ ಅಂದ್ರೆ ಒಂದು ಬೆಲ್ಲಮಿಗೆ ತೊಗೊಂಡು ಚಲೋ ತಂಗಿ ಬರೋಬ್ಬರಿಯಾಗಿ ಅದನ್ನು ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಆಮೇಲೆ ತನ್ನಿಂದ ತಾನ ದೊಡ್ಡದಾಗ್ತೈತಿ. ಇದು ಪದ್ರ ಬಿಟ್ಟು ಭಾಳ ಚಂದ ಬರ್ತೈತಿ ರೀ ಚಪಾತಿ ಸಿಂಪಲ್ಲಾಗಿ. ಆದ್ರೆ ಇದಕ್ಕೆ ಸ್ವಲ್ಪ ತವೆಗೆ ನೀವು ಎಣ್ಣೆ ಹಚ್ಚಬೇಕು. ಹಚ್ಚಿದ್ರೆ ಮಸ್ತ್ ಮ್ಯಾಲ ಒಮ್ಮಿಂದ ಇಟ್ಟು ಹಚ್ಚಿ ಸವರಿ ಬಿಡಬೇಕು. ಇಟ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ಚಪಾತಿನೂ ಅಟ್ಟ ಚಂದಂಗಿನ ಬರ್ತೈತಿ. ಇದನ್ನು ನಿಮಗೆ ಹೇಳಿದಿನ, ಪ್ರವಾಸಕ್ಕದು ತೊಗೊಂಡು ಹೋಗ್ಬೋದು ರೀ. ಅಂದ್ ಪ್ರವಾಸಕ್ಕದು ಹೋಗ್ತಿರ್ತಿರ್ಲ, ಅವಾಗ ಇಂಥವನ್ನ ಮಾಡ್ಕೊಂಡ ಹೋದ್ರೆ ಅವು ಕೆಡಂಗಿಲ್ಲ. ಅತಿ ಸುಲಭವಾಗಿ ನಿಮಗೆ ಪಲ್ಯ ಅದು ಏನೂ ಬೇಕಾಗಿಲ್ಲ, ಬರೀ ಮೊಸರ್ಲೇನ ಕೆಲಸ ಮುಗಿದು ಹೋಗ್ತೈತ್ರಿ, ಗೊತ್ತಾತ್ರಿಲ್ಲ. ಹಾಗಾದ್ರೆ ಈ ಒಂದು ಮೂರು ತೋರಿಸಿದ ಚಪಾತಿ ಒಳಗೆ ನಿಮಗೆ ಯಾವ ರೀತಿ ಚಪಾತಿ ಇಷ್ಟ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಹಂಗೆ ನಮ್ಮ ಚಾನಲ್ದಾಗ ನಿಮ್ಗೆ ಹಲವಾರು ಉತ್ತರ ಕರ್ನಾಟಕದ ಹೊಸ ಹೊಸ ರೆಸಿಪಿಗಳು ಅಥವಾ ಹಳೆಯ ರೆಸಿಪಿಗಳು ಸಿಗ್ತಾವೆ. ಆಮೇಲೆ ಪದರ ನೋಡ್ಬೋದು ಎಷ್ಟು ಚಂದ ಬಂದತಿ ಅಂಥೇಳಿ ನಿಮಗೆ ಕಾಣಾಕತ್ತೈತಿ ರೀ. ಹಂಗಾದ್ರೆ ಅವು ವೀಡಿಯೋಗಳನ್ನ ಅಂದ್ರೆ ಉತ್ತರ ಕರ್ನಾಟಕದ ಹಳೆಯ ವೀಡಿಯೋಗಳನ್ನ ಮತ್ತು ಇವತ್ತಿನ ವೀಡಿಯೋಗಳನ್ನ ಎಲ್ಲ ನೋಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂಥೇಳಿ ನಾವು ನಿಮಗೆ ಕೇಳ್ಕೊತೀವಿ ಇಷ್ಟ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.